ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸ್ಯಾಂಡಲ್ವುಡ್ನ challengingstar Darshan ಈಗ ಪೊಲೀಸರ ಅತಿಥಿಯಾಗಿದ್ದಾರೆ. ಪೊಲೀಸ್ನವರು ಕೂಡ ತಮ್ಮ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಈ ಪ್ರಕರಣದ ಬೆನ್ನತ್ತಿದ್ದಂತಹ ಪೊಲೀಸ್ನವರಿಗೆ ಸ್ಫೋಟಕ ಮಾಹಿತಿಗಳು ಕೂಡ ಹೊರಗೆ ಬರುವಂತೆ ಮಾಡ್ತಾ ಇದೆ. ಈ ನಡುವೆ ನೆಚ್ಚಿನ ಅಭಿಮಾನಿಯಾಗಿದ್ದಂತಹ ರೇಣುಕಾಸ್ವಾಮಿ ತನ್ನ ಅಣ್ಣ ಅಥವಾ ನೆಚ್ಚಿನ ನಟ ದರ್ಶನ್ ಹಾಗೂ ಕುಟುಂಬ ಚೆನ್ನಾಗಿರ್ಲಿ ಅಂತ ಹಾಕಿದಂತಹ ಆ ಸಂದೇಶವೇ ಮುಳುವಾಗಿ ಬಿಡ್ತು. ಈ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇದೆ, ಬನ್ನಿ ನೋಡೋಣ.
ದರ್ಶನ್ ಹಾಗೂ ಪತ್ನಿ ವಿಜಯಲಕ್ಷ್ಮಿ ಸಂಸಾರದ ನಡುವೆ ಪವಿತ್ರ ಗೌಡ ಆಗಮನ ರೇಣುಕಾಸ್ವಾಮಿಗೆ ಇಷ್ಟ ಇರಲಿಲ್ಲ. ಪವಿತ್ರ ಗೌಡ ಸೋಷಿಯಲ್ ಮೀಡಿಯಾದಲ್ಲಿ ದರ್ಶನ್ ಜೊತೆಗಿನ ಫೋಟೋಗಳನ್ನು ಹಂಚಿಕೊಂಡ ತಕ್ಷಣವೇ ನೋವಿನಿಂದ ರೇಣುಕಾಸ್ವಾಮಿ ಪ್ರತಿಕ್ರಿಯಿಸುತ್ತಿದ್ದ. ಈ ಬಗ್ಗೆ ಆತನ ಆಪ್ತರು ಹೇಳ್ತಿದ್ದಾರೆ, ದರ್ಶನ್ ವಿಜಯಲಕ್ಷ್ಮಿ ಸುಖ ಸಂಸಾರದಲ್ಲಿ ಹುಳಿ ಹಿಂಡಲು ನಡುವೆ ಬರಬೇಡ, ಅವರ ಸಂಸಾರ ಚೆನ್ನಾಗಿರ್ಲಿ, ನೀನು ದೂರ ಇರುವಂತ ಪವಿತ್ರ ಗೌಡ ಪೋಸ್ಟ್ಗಳಿಗೆ ರೇಣುಕಾಸ್ವಾಮಿ ಖಾರವಾಗಿ ಕಮೆಂಟ್ ಮಾಡಿ ಕಿಡಿಕಾರ್ತಿದ್ದ. ಹೌದು, ದರ್ಶನ್ ಜೊತೆಗಿನ ಪವಿತ್ರ ಗೌಡ ಹಾಕಿರುವ ಬಹುತೇಕ ಪೋಸ್ಟ್ಗಳಿಗೆ ಮೃತ ರೇಣುಕಾಸ್ವಾಮಿ ಕಮೆಂಟ್ ಮಾಡಿದ. ಬಹುತೇಕ ಎಲ್ಲಾ ಕಮೆಂಟ್ಗಳ ಸಾರಾಂಶ ಒಂದೇ, ನಟಿ ಪವಿತ್ರ ಗೌಡ ನಟ ದರ್ಶನ್ ಸಂಸಾರದಿಂದ ದೂರ ಇರಲು ಮನವಿ ಮಾಡಿದ. ದರ್ಶನ್ ಹಾಗೂ ವಿಜಯಲಕ್ಷ್ಮಿ ಸಂಸಾರದಲ್ಲಿ ಯಾವುದೇ ಅಡೆತಡೆ ಇರಬಾರದು ಅಂತ ಬಯಸಿದ್ದ. ಆದ್ರೆ ರೇಣುಕಾಸ್ವಾಮಿ ಇದೇ ನಡೆ ದರ್ಶನ್ ಹಾಗೂ ಗ್ಯಾಂಗ್ಗೆ ಆಕ್ರೋಶ ತರಿಸಿತ್ತು. ರೇಣುಕಾಸ್ವಾಮಿ ಸಂದೇಶದಿಂದ ದರ್ಶನ್ ಗ್ಯಾಂಗ್ ಉರಿದು ಬಿದ್ದಿದೆ ಅಂತ ಹೇಳಲಾಗ್ತಿದೆ. ಇದನ್ನ ಮನಸ್ಸಿನಲ್ಲಿಟ್ಕೊಂಡು ದರ್ಶನ್ ಅಂಡ್ ಗ್ಯಾಂಗ್ ಚಿತ್ರದುರ್ಗದ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ರಘು ಅಲಿಯಾಸ್ ರಾಘವೇಂದ್ರನನ್ನ ಸಂಪರ್ಕಿಸಿದ್ದಾರೆ. ರೇಣುಕಾಸ್ವಾಮಿ ಅನ್ನೋರನ್ನ ಬೆಂಗಳೂರಿಗೆ ಕರೆತಂದು ಕಾಮಾಕ್ಷಿಪಾಳ್ಯದ ಶೆಡ್ನಲ್ಲಿ ಕೂಡಿ ಹಾಕಿ ಚಿತ್ರಹಿಂಸೆ ನೀಡಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ವೇಳೆ ರೇಣುಕಾಸ್ವಾಮಿ ಮೂರ್ಛೆ ಹೋಗಿ ಸಾವನ್ನಪ್ಪಿದ್ದಾನೆ. ಬಳಿಕ ದರ್ಶನ್ ಟೀಮ್ ಮೆಂಬರ್ಸ್ ಮೋರಿಗೆ ಎಸೆದು ಪರಾರಿಯಾಗಿದ್ದಾರೆ. ಅದೇನೇ ಇರ್ಲಿ, ನೆಚ್ಚಿನ ನಟನ ಕುಟುಂಬ ಸರಿಯಾಗಿರ್ಲಿ ಅಂತ ಬಯಸಿದ್ದ ಅಭಿಮಾನಿಗೆ ಸಾವಿನ ಶಿಕ್ಷೆ ಮಾತ್ರ ದೊಡ್ಡ ದುರಂತ. Maltesh Aras, Zee Kannada News, Chitradurga.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.